ನೀನಪ್ಪ ಟೈಮಿಗೆ ಏನಾಗಿದೆ?
ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಕೇಂದ್ರ ಮಹಿಳಾ ಮತ್ತು ಯುವ ಬಸವ ಕೇಂದ್ರ, ಬಸವ ಚಾರಿಟೇಬಲ್ ಟ್ರಸ್ಟ್, ಜಾಗತಿಕ ಲಿಂಗಾಯತ ಮಹಾಸಭಾ, ರಾಷ್ಟ್ರೀಯ ಬಸವದಳ ಬಸವ ಸಮಿತಿ ಸಿಂಧನೂರು ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಒಂದು ತಿಂಗಳ ಪರ್ಯಂತ ನಾವೆಲ್ಲ ಅದನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಇದರಲ್ಲಿ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಅನ್ನೋದೇ ಮುಖ್ಯವಾದ ಒಂದು ವಿಷಯವನ್ನು ತಗೊಂಡು ಇಡೀ ಈ ಮಾಸ ಮುಗಿಯೋವರೆಗೆ ಅದನ್ನು ಅದರಲ್ಲಿ ಸ್ವಲ್ಪ ಇನ್ನೊಂದು ವ್ಯತ್ಯಾಸ ಮಾಡಿ ಮತ್ತೆ ಪುನಃ ಅವು ಕೊಡಕತ್ತಾರ ಬೇರೆ ಇವನ್ನ. ಅದ್ರಂಗ ಈಗ ಶರಣರ ಬರುವೆಮಗೆ ಪ್ರಾಣ ಜೀವಾಳವಯ್ಯ. ಈಗ ನಮ್ಗೆ ಟೈಮ್ ಇಟ್ಟುಕೊಟ್ರೆ, ಟೈಮ್ ಇಟ್ಟರೆ ನಾವು ಬಸವ ಲಿಂಗಾಯತರು ಯಾರು ಎಂಬುದನ್ನ ಮಾನವೀಯತೆ ಇದ್ದವರು ಲಿಂಗಾಯತರು. ಅಂತಹ ಮಾನವೀಯತರು ನಾವು ಆಗಬೇಕು. ಅಧ್ಯಕ್ಷರಾದ ಕರೇಗೌಡರು, ಶಂಭಣ್ಣ ಅಣ್ಣವರು, ಮತ್ತು ನಮ್ಮ ತಾಯಂದಿರಾದಂಥ ಗಂಗಮ್ಮಕ್ಕನವರು, ಇವರು ಲಿಂಗಾಯತರು ಆಗಬೇಕು ಅಂಥದ್ದೆಲ್ಲ ಮಾನವೀಯತೆಯನ್ನು ಅಳವಡಿಸ್ಕೊಳ್ಬೇಕು. ಇಲ್ಲಿ ಬರ್ತಕ್ಕಂಥ ಬಸವಣ್ಣನವರ ವಚನಗಳನ್ನು ಏನು ಹೇಳ್ತಾವಂದ್ರೆ, ಇವು ನಮ್ಮ ಮನಸ್ಸಿನ ಕಸ ತೆಗೆಯೋದನ್ನು ಹೇಳ್ತಾವೆ. ಕಸ ಅಂದರೆ ಈಗ ಹಿಂದಕ್ಕೆ ನಾನು ಕೆಲವೊಂದು ಗ್ರಂಥಗಳಲ್ಲಿ ಓದಿದ್ದೆ. ಏನಪ್ಪ ಅಂತಂದ್ರೆ, ಶಿವನನ್ನು ಕಾಣ್ಬೇಕಾದ್ರೆ ಹೆಂಗೆ ಕಾಣಬೇಕು ಅಂದ್ರೆ, ನಿನ್ನ ನಿನ್ನ ನೆರಳನ್ನು ನೀರಿನಲ್ಲಿ ನೋಡಿದಾಗ ಹರಿಯುವ ನೀರಿನಲ್ಲಿ ನಿನ್ನ ಮುಖ ಕಾಣೋದಿಲ್ಲ, ಒಂಡು ನೀರಿನಲ್ಲಿಯೂ ನಿನ್ನ ಮುಖ ಕಾಣೋದಿಲ್ಲ. ಅಂದರೆ ಮನಸ್ಸು ಇಲ್ಲಿ ನಾವು ನೋಡೋದು ಕಣ್ಣಿನಿಂದ ಅಲ್ಲಲ್ಲ, ಹೃದಯದಿಂದ, ಜ್ಞಾನದಿಂದ. ಅದಕ್ಕಾಗಿ ನಾವು ಇಲ್ಲಿ ಏನು ಮಾಡಬೇಕು ಅಂದ್ರೆ, ಆ ಒಂಡು ನೀರು ಅಲ್ಲಿ ಒಂಡು ನೀರು ಆದರೆ ಇಲ್ಲಿ ಮನಸ್ಸಿನಿಂದ ನೋಡ್ತೀವಲ್ಲ, ಮನಸ್ಸಿನಲ್ಲಿ ಬೇರೆ ಯಾವ ಒಂಡುಗಳು ಇರಬಾರ್ದು, ಯಾವ ಕಸರು ಇರಬಾರ್ದು ಅಲ್ಲಿ. ನಾವು ಒಬ್ಬ ವೈರಿಯನ್ನು ಸಹಿತ ಅವನಿಗೆ ದ್ವೇಷ ನಮ್ಮ ಒಳಗೆ ಇರಬಾರ್ದು. ನಮ್ಮ ಮೊದಲ ಸ್ಥಿತಿ ಏನಪ್ಪ ಅಂದ್ರೆ, ವೈರಿಯನ್ನು ಕಂಡ್ರೆ ಬಂದಪ್ಪ ಸ್ವಾಮಿ ಅಂತ ಅಂಬ ಲೆಕ್ಕಕ್ಕಿದ್ವಿ ನಾವು. ಇವನು ಏನು ಮಾಡ್ತಾನಗ ಅಲ್ಲ. ಆದರೆ ಇಲ್ಲಿ ಲಿಂಗಾಯತ ಧರ್ಮದ ಪ್ರಕಾರ ಶಿವಯೋಗದಲ್ಲಿ ಶಿವನ ದರ್ಶನ ಆಗ್ಬೇಕಾದ್ರೆ ನಮ್ಮಲ್ಲಿ ಯಾವ ಇಂಥ ಹೊಲಸುಗಳು ಇರಲೇಬಾರದು. ಕೆಟ್ಟವ್ರ ಬಗ್ಗೆನೂ ಒಂದೇ ಭಾವನೆ, ಒಳ್ಳೆಯವ್ರ ಬಗ್ಗೆನೂ ಅದೇ ಭಾವನೆ, ಸರ್ವ ಸಮತ್ರವಾಗಿ ಒಂದು ಚಿಕ್ಕ ಹುಡುಗನೂ ಮತ್ತು ದೊಡ್ಡವರು ಗುರುಗಳಿದ್ರು, ಒಬ್ಬ ಅಧಿಕಾರಿ ತಹಶೀಲ್ದಾರ್ ಆಗಲಿ, DC ಆಗಲಿ, ಎಲ್ಲರಿಗೂ ಸಮತಾ ಭಾವನೆಯಿಂದ ನಮ್ಮ ಮನಸ್ಸು ನೆಲೆಗೊಳ್ಳಬೇಕು. ಯಾರಿಗೂ ಕೆಳ ದರ್ಜೆಯವರಿಗೆ ಕೆಳ ಮಾತು, ನಾವು ಮೇಲ್ದರ್ಜೆಯವ್ರ ಕಂಡುಗಳ ಮೇಲ್ದರ್ಜೆ ಮಾತು ಆಡ್ತೀವಿ ನಾವು. ಅವರು ದೊಡ್ಡ ದೊಡ್ಡವರು ತಹಶೀಲ್ದಾರರು ಅವರು ಬಂದರೆ ಬರ್ರಿ ಸರ್ ಬರ್ರಿ ಸರ್ ಅಂತ. ನಾವು ಯಾವನ ಕೆಲಸ ಮಾಡಕ್ಕೆ ಬಂದವನ ಈಗ ಬೇಡರಿ ಮಧ್ಯಾಹ್ನ ಬಾ ಬಂದು ಮಾಡು ಮಗ ಅಂತ ಹೇಳ್ತೀವಿ. ಆ ವಿನಯ ಮತ್ತು ನಮ್ಮಲ್ಲಿ ಸಮತಾ ಭಾವನೆ ಇರಬೇಕು. ಲಿಂಗಾಯತರಾದವರು ಸಮತ್ವ ಎಂಥದ್ರಲ್ಲಿ ಅಂದರೆ, ಪುನಃ ಈಗ ಕೆಲಸದಲ್ಲಿ ಸಹಿತ ಸಮತಾ ಭಾವನೆ ಇರ್ಬೇಕು ನಮ್ಮಲ್ಲಿ. ಸಮತ್ವ ಅಂದರೆ ನಾನು ಈಗ ಎಣ್ಣೆ ಬೆಳೆಯೋದು ಕೆಟ್ಟ ಕೆಲಸ. ನಾವು ನಮ್ಮಲ್ಲಿ ಹುಡುಗರೆಲ್ಲ ಓದ್ದು ಅವು ಒಂಚೂರು ತೆಗೆದ ಹೇಳಿದ್ರೆ ನಮ್ಮಿಂದ ಆಗೋದಿಲ್ಲ ಅಂತ ಓದಿ ಓದಿ ಹಂಗೆ ಕುಂತ್ಕೊಂಡ್ಬಿಟ್ಟಿರ್ತಾರ. ಏನಪ್ಪ ಸುಮ್ಮನೆ ಹೊಲ್ದಾಗ ಹೋಗಿ ಕೂಲಿಯವ್ರು ಎಣ್ಸಮ್ಮ ಅಂದ್ರೆ ಸಹಿತ ಆಗೋದಿಲ್ಲಪ್ಪ ಅಂತಾರೆ. ಅಂಥ ಶಿಕ್ಷಣ ಆಗೈತಿ. ನೈತಿಕ ಶಿಕ್ಷಣ ಯಾರಿಗೂ ಇಲ್ಲ. ಒಟ್ಟು ನೌಕರಿ ಬರೋ ಶಿಕ್ಷಣ ಕೊಡಕತ್ತೈತಿ ಈಗ.
ನಮ್ಮ ಶಿಕ್ಷಣ ಸಂಸ್ಥೆ ನೌಕರಿ ಬರೋ ಶಿಕ್ಷಣ ಕೊಡುತ್ತೆ. ನೈತಿಕತೆ ಬೇಕು ನಮಗೆ. ಯಾವ ಕೆಲಸ ಆದ್ರೂ ಮಾಡ್ತೀನಿ ಎಂಬ ಆ ಒಂದು ಧೈರ್ಯ ಇರಬೇಕು. ಇವತ್ತು ನಮಗೆ ದೊಡ್ಡ ನೌಕರಿನೇ ಆಗ್ಬೇಕಂಬಲ್ಲ, ಹಮಾಲಿ ಆದರೂ ಮಾಡಬೇಕು, ಎಣ್ಣೆ ಆದರೂ ಬೆಳಿಬೇಕು. ನಮಗೆ ನೌಕರಿ ಸಿಗೋವರೆಗೆ ಯಾವುದಾದ್ರೂ ಇವತ್ತು ಕೂಲಿ ಸಿಗುತ್ತಂದ್ರೂ ಹೋಗಿ ಮಾಡಬೇಕು ಅಂತ ಯೋಗ್ಯತೆ ನಮಗೆ ಬರಬೇಕು. ಅದು ಸಮತಾವಾದ. ಗುರು ಲಿಂಗ ಜಂಗಮ ಅಂದ್ರೆ, ಗುರು ಅಂದ್ರೆ ಅರಿವು, ಆ ಲಿಂಗ ಅಂದ್ರೆ ಆ ಅರಿವಿನಂತೆ ನಡೆಯೋದು ದೇವರು, ಅರಿವಿನಂತೆ ಇದ್ದವನೇ ದೇವರು. ಇನ್ನು ಜಂಗಮ ಅಂದ್ರೆ ನಿಮ್ಮೆಲ್ಲರಲ್ಲಿ ಅರಿವೈತಿ, ನೀವು ಚರಜಂಗಮರು, ನಿಮ್ಮನ್ನು ಆ ಲಿಂಗಕ್ಕಿಂತ ಈ ಲಿಂಗದ ಸೇವೆ ಮಾಡೋದ್ರಿಂದ ಬೇಗನೆ ನಮಗೆ ಜ್ಞಾನ ಆಗುತ್ತ. ಅದಕ್ಕಾಗಿ ಗುರು ಲಿಂಗ ಜಂಗಮ ಅಂದ್ರೆ ಸರಿಯಾಗಿ ನಾವು ಜನರಿಗೆ ಅರ್ಥ ಮಾಡಿಸ್ಬೇಕು, ಎಲ್ಲರಿಗೆ ಇದ್ರ ಬಗ್ಗೆ ಭಾಳ ಒತ್ತಿ ಹೇಳ್ಬೇಕು. ಗುರುಲಿಂಗ ಜಂಗಮ ಅಂದ್ರೆ, ಜಂಗಮ ಅಂದರೆ ನುಡಿಯಂತೆ ನಡೆ, ನಡೆಯಂತೆ ನುಡಿ ಇದ್ದವನು. ಮತ್ತು ಮೂರು ಮಲಕ್ಕೆ ಆರು ಗುಣಗಳಿಗೆ ಮೀರಿದವನು. ಮೂರು ಮಲಕ್ಕೆ ಅಂದರೆ ಹೆಣ್ಣು ಹೊನ್ನು ಮಣ್ಣಿನ ಆಸೆ ಬಿಟ್ಟವನು. ಆಸೆ ಆಸೆ ಇದ್ದವನು ಒಬ್ಬರ ಅಧೀನದಲ್ಲಿಪ್ಪನು, ಆಸೆ ಇಲ್ಲದವನು ಕೈಲಾಸದ ಆಚೆಯಲ್ಲಿಪ್ಪನು. ಕೈಲಾಸದ ಆಚೆಯಲ್ಲಿಪ್ಪನೆಂದ ನಂಬಿಗರ ಚೌಡಯ್ಯ, ಅಂಬಿಗರ ಚೌಡಯ್ಯನವರದ್ದು. ಆಸೆ ನಮ್ಮನ್ನು ಬಹಳ ದುರಂತಕ್ಕೆ ಒಯ್ತು. ಇವೆಲ್ಲ ಇನ್ನು ಅನೇಕ ಹೇಳಿದ್ರೆ ಇವು ಕಸಗಳು ನಮ್ಗೆ. ಈಗ ತಾಯಂದ್ರಿಗೆ ಆಗಲಿ ನಮ್ಮಲ್ಲಿ ಮೌಢ್ಯತೆಗಳಾಗಲಿ ಇರ್ತಾವಲ್ಲ, ಅವನ್ನ ಏನಪ್ಪ ಅಂದ್ರೆ ಈಗ ವೀರಶೈವರು ಇದ್ರಾಗ ಗುಡಿಯಾಗ ಓಟದಾಗ ಬೋರ್ಡ್ ಬರ್ದಂಗೆ ಬರ್ದು ಹಾಕಿರ್ತಾರಲ್ಲ, ಇಂಥ ಪೂಜೆಕ್ಕೆಷ್ಟು, ಇಂಥ ಪೂಜೆಕ್ಕೆಷ್ಟು ಅಂತ. ಇದು ಮೌಢ್ಯತೆ ಅಲ್ಲ. ಮತ್ತಿನ್ನು ಬರೇ ಹಾವಿಗೆ ಹಾಲು ಎರಿಬಾರದು ಅಂತ ಹೇಳಿದ್ರೆ ಅಷ್ಟಕ್ಕೆ ಅವರು ಒಪ್ಪಿಗೆ ಮಗಲ್ಲ. ಅವರಿಗೆ ಇದು ಒಂದು ಕಸ, ನಮ್ಮ ನಮ್ಮ ಮನಸ್ಸಿನಾಗ ಈ ಕಸ ತೆಗಿಬೇಕು. ಎಲ್ಲ ಪ್ರಾಣಿಗಳ ಬಗ್ಗೆ ನಮಗೆ ದಯೆ ಇರಬೇಕು.
ದಯನೆ ಗುರುವಿನ ಗುರುಪಾದೋದಕ ಅಂದ್ರೆ ಕರುಣಾಜಲ, ಲಿಂಗ ಪಾದೋದಕ ಅಂದ್ರೆ ವಿನಯ ಜಲ. ವಿನಯ, ಎಲ್ಲರಲ್ಲಿ ವಿನಯದಿಂದ ಮಾತಾಡಬೇಕು. ಕರುಣಾಜಲ ಅಂದ್ರೆ ಬಹಳ ಎಲ್ಲ ಪ್ರಾಣಿಗಳಿಗೆ ಯಾವುದಕ್ಕೂ ಒಂದು ನಾಯಿ ಹಂದಿಗೂ ನೋವಾದ್ರೆ ನಮಗೆ ಕಣ್ಣೀರು ಬರ್ಬೇಕು. ಅಷ್ಟು ಅಂಥ ಪರಿ ಕರುಣೆ ಇದ್ರೆ ನಾವು ಪ್ರಾಣ ಹಿಂಸೆ ಮಾಡೋದಿಲ್ಲ. ಈಗ ಎಲ್ಲವನ್ನ ಇವನ್ ಯಾರು ಕೇಳೋರು ಇದ್ರ ಬಿಡೋಂಥ ನಾಯಿಗಳನ್ನ ಮರಪಟ್ಲೆ ಹೋಗಿ ಎತ್ತಿ ಬಿಡಿಗಿಲೆ ಹಾಕ್ತಾರೆ. ಅದಕ್ಕೆ ಏನಣ್ಣ ಆಗೋದಕ್ಕ ಏನಣ್ಣ ಬಿಡೋದಕ್ಕ ಅಂತ ಒಂದು ರೀತಿಯಿಂದ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ಜೀವಿಗಳಿಗೂ ಈ ಭೂಮಿಯಲ್ಲಿ ಹುಟ್ಟ್ಯಾವಂದ್ರೆ ಈ ಭೂಮಿಯಲ್ಲಿ ಬಾಳಕ ಅಷ್ಟಕ್ಕೂ ಅಧಿಕಾರ ಐತಿ. ಅವನು ಹುಟ್ಟಿಸಿದಂತೆ ನಮ್ಮನ್ನು ಹುಟ್ಟಿಸಂತೆ ದೇವರು ಎಲ್ಲವಕ್ಕೂ ಅಧಿಕಾರ ಐತಿ. ಅದನ್ನು ತಿಳ್ಕೊಂಡು ಜೀವ ಹಿಂಸೆ ಮಾಡಬಾರ್ದು. ಇದು ಗುರುಪಾದೋದಕ ಕರುಣಾಜಲ ಐತಿ. ಲಿಂಗ ಪಾದೋದಕ ವಿನಯ ಜಲ, ಜಂಗಮ ಪಾದೋದಕ ಸಮತಾ ಜಲ. ಜಂಗಮ ಪಾದೋದಕ ಅಂದರೆ ನಿಮ್ಮೆಲ್ಲರನ್ನ ಹಿರಿಯರಂತ ಕಾಣೋದು. ಜಂಗಮ ಇಡೀ ಜಗತ್ತಿನ ಜನರೆಲ್ಲ ಸಮಾಜನೆಲ್ಲ ಅವರೇ ನಮಗಿಂತ ಹಿರಿಯರು ಅಂತ ತಿಳ್ಕೊಂಡು ನಡೆ ನುಡಿ ಬೆಳೆಸಬೇಕು. ಹಂಗಾದ್ರೆ ಅವನಿಗೆ ತನ್ನ ಮನಸ್ಸಿನಲ್ಲಿ ಅಶುದ್ಧತೆ ಹೋಗುತ್ತ. ಶುದ್ಧ ಆತಪ್ಪ ಮನಸ್ಸು ಜಳ ಜಳ ಆತಂದ್ರೆ ಅಂಥ ಮನಸ್ಸಿಗೆ ಎಲ್ಲ ತಿಳಿಯುತ್ತೆ. ಈಗ ಬಸವಣ್ಣವ್ರದ್ದು ಒಂದು ವಚನ ಐತಿ, ಏನಪ್ಪ ಅಂದ್ರೆ ಭಕ್ತನಾಗುವೇನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತನೆನಿಸುವೆನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣನೆನಿಸುವೆನಯ್ಯ ಮೆಲ್ಲ ಮೆಲ್ಲನೆ, ಬರಬರ ಲಿಂಗೈಕ್ಯ ನೆನೆಸುವೆನಯ್ಯ ಕೂಡಲ ಸಂಗಮ ದೇವ, ಎಡಹುಗುಳಿಗಳ ದಾಂಟಿ, ಎಡಹುಗುಳಿಗಳ ದಾಂಟಿ ಬರಬರ ಲಿಂಗೈಕ್ಯ ನೆನೆಸುವೆನಯ್ಯ. ಎಡಹುಗುಳಿಗಳ ಅಂಬದನ್ನ ಲಕ್ಷ್ಯ ಕೊಟ್ರು ಒಂದಿಷ್ಟು. ಈಗ ಎಲ್ಲರೂ ನೀ ನದಿ ಏನಾದ್ರಂಗ ನೀ ನದಿ ಏನ ಅಂತ ಕೇಳ್ತಾರೆ. ಈಗ ನಮ್ಮ ನಡೆ ನುಡಿಯನ್ನು ಆ ಪರೀಕ್ಷಾರ್ಥವಾಗಿ ಬೈತಾರೆ, ಇಷ್ಟೆಲ್ಲ ಹೇಳ್ತಾನೆ ನಡೀತಾ ಇದೆ ನಡದ್ರಂಗ ಅಂತಂದು ಹೇಳ್ತಾರೆ. ಈ ನಡೆ ಎಡಹುಗುಳಿಗಳು ಅಂಬದು ಏನಪ್ಪ ಅಂದ್ರೆ, ಈ ಎಡಹುಗುಳಿಗಳು ಎಡಹುಗುಳಿಗಳಂದ್ರೆ ಇವೆ. ನಾವು ಯಾವುದನ್ನು ಮಾಡಕ್ಕೆ ಸಾಧ್ಯ ಆಗೋದಿಲ್ಲ, ಅಲ್ಲಿ ಏರವನು ಬೀಳ್ತಾನ. ಈಗ ಚಿಕ್ಕ ಮಕ್ಕಳು ನೋಡ್ರಿ, ನಡೆಯಕ ಎಷ್ಟು ಎಕ್ಕರ್ಲಾಡ್ತಾವ, ಎಷ್ಟು ಪ್ರಯತ್ನ ಮಾಡ್ತಾವ, ಬಿದ್ದರು ಗಾಯ ಆದರೂ ಬಿಡೋದಿಲ್ಲ, ಎದ್ದೇಳೋದಿಲ್ಲ. ಹಂಗ ಎಡಹುಗುಳಿಗಳಲ್ಲಿ ನಾವು ಬೀಳ್ತೀವಿ, ಬೀಳಲಾರ್ದ ಹೇಳೋದಿಲ್ಲ. ಯಾವನು ಬಿದ್ದು ಬಿದ್ದು ಎದ್ದು ನಡಿಬೇಕು ಅಂದ್ರೆ ನಮ್ಗೆ ತಪ್ಪು ಮಾಡೋದು ಸಹಜ. ನಮ್ಗೆ ನಡೆಯವನು ಎಡುತ್ತಾನ ಅಲ್ಲದೆ ಕುಂತವನು ಎಡುವುದಿಲ್ಲ. ಅದಕ್ಕಾಗಿ ನಾವು ಎಡಹುಗುಳಿಗಳನ್ನು ದಾಟಿ ನಿಮಗಿಂತ ಅಧಿಕ ನೆನೆಸುವೆನಯ್ಯ ಅಂತಾನ ಬಸವಣ್ಣ. ಬಸವಣ್ಣವರು ಅವ್ರು ಆ ಥರ ಬಿಡ್ರಿ ಅಧಿಕರು ಅಂತಲ್ಲ, ನಮ್ಗೆ ಹೇಳ್ಯಾರ ಅವರು. ಹಿಂಗ ಆಗ್ರಿ, ನಿಮ್ಗೆ ಯೋಗ್ಯತೆ ಐತೆ ಅವರು, ನಿಮ್ಮಿಂದ ಅಧಿಕ ನೆನೆಸುವೆನಯ್ಯ ಎಡಹುಗುಳಿಗಳ ದಾಂಟಿ. ಅದಕ್ಕಾಗಿ ನಮ್ಗೆ ಸ್ವಲ್ಪ ಸಮಯ ಕೊಟ್ರ ಅಂತೇಳಿ ಜಾಡಿಸ್ತಾರ ಅಣ್ಣಾರ ಅಲ್ಲೇ. ಅದಕ್ಕೆ ಇಷ್ಟಕ್ಕೆ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ, ಹೆಂಗ ನಾನು ಧ್ವನಿ ಕೇಳಿದ್ರೆ ಭಾಳ.
ಧನ್ಯವಾದಗಳು ಹಿರಿಯ ಶರಣರಿಗೆ. ಈಗ ಶರಣ ಸಮರ್ಪಣೆಯೊಂದಿಗೆ ವಚನವನ್ನು ಹನುಮಗೌಡ ದಾಸರಳ್ಳಿಯವರು ನಡೆಸಿಕೊಡ್ಬೇಕಾಗಿ
ನೋಡ್ರಿ, ಶಾರ್ಟ್ ಕಟ್ ಮಾಡಿಬಿಡ್ತೀವಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೆರವಾಡ ಅಣ್ಣನವರಿಗೂ, ನನ್ನ ಗುರುಗಳಾದಂಥ ಶಂಕರ ಗುರುಕೇಶ್ವರವರಿಗೂ, ಗಂಗಮ್ಮಕ್ಕರಿಗೂ, ಶಾಂತಕ್ಕರಿಗೂ ಮತ್ತು ಮುಂದಿರ್ತಕ್ಕಂಥ ಎಲ್ಲ ಶರಣ ಶರಣೆಯರಿಗೂ ಶರಣ ಸಮರ್ಪಣೆಯನ್ನು ತಿಳಿಸುತ್ತೇನೆ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ತಂದೆ ನೀನು, ತಾಯಿ ನೀನು, ನೀನಲ್ಲದೆ ಮತ್ತಾರು ಇಲ್ಲ. ನೀನಲ್ಲದೆ ಮತ್ತಾರು ಇಲ್ಲ. ನೀನಲ್ಲದೆ ಮತ್ತಾರು ಇಲ್ಲ. ನೀನಲ್ಲದೆ ಮತ್ತಾರು ಇಲ್ಲ. ನೀನಲ್ಲದೆ ಮತ್ತಾರು ಇಲ್ಲ.
ಹಾಲಲ್ಲದ್ದು ನೀರಲ್ಲದ್ದು ಕೂಡಲ ಸಂಗಮ ದೇವಾ, ನಿಮ್ಮ ಧರ್ಮ, ನಿಮ್ಮ ಧರ್ಮ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು. ತಂದೆ ನೀನು, ತಾಯಿ ನೀನು. ಜಯ ಗುರು ಬಸವೇಶ ಶರಣು ಶರಣಾರ್ಥಿ. ಸರ್ವರಿಗೂ ಶರಣು ಶರಣಾರ್ಥಿಗಳು. ಎಲ್ಲರೂ ಪ್ರಸಾದವನ್ನು ತೆಗೆದುಕೊಂಡು ಹೋಗಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.